Hi guys, welcome back to Prasanna Dhanush YouTube channel. Guys, ಇವತ್ತಿನ match L S G versus R C B ನಡುವೆ ನಡೀತಾ ಇದೆ. ಸೊ ಇವತ್ತಿನ ಮ್ಯಾಚಲ್ಲಿ ಯಾರು ಜಾಸ್ತಿ ರನ್ ಹೊಡಿತಾರೆ ಅಂಡ್ ಯಾರು ಜಾಸ್ತಿ ವಿಕೆಟ್ ತಗೊಂತಾರೆ, ಪಿಚ್ ರಿಪೋರ್ಟ್ ಎಲ್ಲ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇರೋ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಇವತ್ತಿನ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಆರ್ ಸಿ ಬಿ ಅವರು ಕಂಫರ್ಟಬಲ್ ಪೊಸಿಷನ್ ಅಲ್ಲಿ ಕುತ್ಕೊಂಡಿದ್ದಾರೆ. ಈಗ ಟಾಪ್ ಒನ್ ರೇಸ್ಗೆ ಹೋಗಬೇಕು ಅಂತಂದ್ರೆ ನಾವು ಇರುವಂತ ಗೇಮ್ಗಳನ್ನ ವಿನ್ ಆಗಲೇಬೇಕು. ಅಂಡ್ ಮೋರ್ ಓವರ್ ಇನ್ನೊಂದು ಏನಂತಂದ್ರೆ ಪ್ಲೇ ಆಫ್ ರೇಸಲ್ಲಿ ಎಲ್ಲರೂ ಕೂಡ ನಿಂತ್ಕೊಂಡಿರೋದು ಪಂಜಾಬ್ ಅವರು ಮತ್ತೆ ಗುಜರಾತ್ ಅವರು ನಮಗೆ ಥ್ರೆಟ್ ಆಗಿ ಕಾಣಿಸ್ಕೊಂತಾರೆ.
ಎಸ್
ಯಾಕೆ ಅಂತಂದ್ರೆ ಅವ್ರೇನಾದ್ರೂ ಉಳಿದಿರುವಂತ ಮ್ಯಾಚಸ್ಗಳನ್ನ ಗೆಲ್ತು ಅಂತಂದ್ರೆ ಅವರಿಬ್ರು ಟಾಪ್ ಒನ್ ಟಾಪ್ ಟು ಉಳ್ಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ನಮಗೆ ಬಿಗ್ಗೆಸ್ಟ್ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ನಮಗೂ ಕೂಡ ಇನ್ನೂ ಮೂರು ಮ್ಯಾಚಸ್ಗಳು ಉಳ್ಕೊಂಡಿರೋದು. ಸೊ ಆ ಮೂರು ಮ್ಯಾಚಸ್ಗಳಲ್ಲಿ ನಾವು ಕಂಫರ್ಟಬಲ್ ಆಗಿ ಎರಡು ಮ್ಯಾಚ್ ಗೆದ್ರೆ ಸಾಕು, ನಾವು ಆಟೋಮೆಟಿಕಲಿ ಒನ್ ಆರ್ ಟೂ ಅಲ್ಲಿ ಉಳ್ಕೊಂತೀವಿ. ಅಂಡ್ ನೆಟ್ ರನ್ ರೇಟ್ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಸ್ಟಿಲ್ ನಾವು ಟೂ ಅಲ್ಲಂತೂ ಉಳ್ಕೊಂಡೇ ಉಳ್ಕೊಂತೀವಿ. ಒಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಟಾಪ್ ಒನ್ ಅಲ್ಲೋ ಟೂ ಅಲ್ಲಿ ಉಳ್ಕೊಳ್ಳೋದು ಅಂತಂದ್ರೆ ನಮಗೆ ಇನ್ನೊಂದು ಎಕ್ಸ್ಟ್ರಾ ಮ್ಯಾಚ್ ಸಿಗುತ್ತೆ ಇನ್ ಕೇಸ್ ಏನಾದರೂ ನಾವೇನಾದ್ರೂ ಕ್ವಾಲಿಫೈಯರ್ ಅಲ್ಲಿ ಸೋತ್ರೆ ಅಂತಂದ್ರೆ.
ಎಸ್ ಇನ್ನು ಇವತ್ತಿನ ಬಿಗ್ ಅಪ್ಡೇಟ್ ಏನಂತಂದರೆ, ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಡಿ ಡಿ ಪಿ ಇಂಜುರಿಯಿಂದ ಈ ಒಂದು ಸೀಸನ್ I P L ಸೀಸನಿಂದ out ಆಗಿದ್ದಾರೆ. ಅವ್ರ ಜಾಗಕ್ಕೆ ನಮ್ಮ ಹಳೆಯ ಪ್ಲೇಯರ್ ಬೆಂಗಳೂರಿನ ಹುಡುಗ ಮಯಾಂಕ್ ಅಗರ್ವಾಲ್ನ ಆ್ಯಡ್ ಆನ್ ಮಾಡ್ಕೊಂಡಿದ್ದಾರೆ ನಮ್ಮ ಬೆಂಗಳೂರು ತಂಡ.
ಸೊ ಒಟ್ಟಿನಲ್ಲಿ ಕನ್ನಡಿಗರು ಬೇಕಾಗಿತ್ತು, ಮತ್ತೆ ಕನ್ನಡಿಗರು ಇಂಪ್ರೂವ್ಮೆಂಟ್ ಲೈಕ್ ಒಟ್ಟು ರಿಪ್ಲೇಸ್ ಮಾಡಿದ್ದಾರೆ.
ಎಸ್
ಎಲ್ಲೋ ಒಂದ್ ಕಡೆ ಬೆಟರ್ ರಿಪ್ಲೇಸ್ಮೆಂಟ್ ಅಂತ ಕೇಳಿದ್ರೆ ನನಗೇನೋ ದೇವದತ್ ಪಡಿಕಲ್ನ ಅವರು ರಿಪ್ಲೇಸ್ ಮಾಡ್ತಾರೆ ಅನ್ನೋ ಸ್ವಲ್ಪ ಡೌಟ್ ಇದೆ. ಬಟ್ ಸ್ಟಿಲ್ ಯಾಕೆ ಅಂತಂದ್ರೆ ಲೆಫ್ಟ್ ಹ್ಯಾಂಡ್ ನಮಗೆ ಕಾಂಬಿನೇಷನ್ ಬೇಕಾಗಿತ್ತು ಅಂತ ನಾವು ದೇವದತ್ ಪಡಿಕಲ್ನ ತಗೊಂಡಿದ್ದು. ಯೂಶಲಿ ನೀವು ಆಕ್ಷನ್ ಸ್ಟ್ರಾಟಜಿಗಳು ನೋಡ್ತಾ ಇದ್ರೆ ನಾವು ಯಾರು ಕೂಡ ನಾವು ಬರೀ ರೈಟ್ ಹ್ಯಾಂಡರ್ಸ್ಗಳನ್ನ ಜಾಸ್ತಿ ಪರ್ಚೇಸ್ ಮಾಡಿದ್ದು. ಲೆಫ್ಟ್ ಹ್ಯಾಂಡರ್ಸ್ಗಳಲ್ಲಿ ಕೃಣಾಲ್ ಪಾಂಡ್ಯ ಒಬ್ಬರೇ ಇದ್ದಿದ್ದು. ಈ ಒಂದು ಲಾಸ್ಟ್ ಲೀಗ್ ಅನ್ಸೋಲ್ಡ್ ಪ್ಲೇಯರ್ಸ್ಗಳ ಒಂದು ಕ್ಯಾಟಗರಿ ಬರಬೇಕಾದ್ರೆ ನಾವು ದೇವದತ್ ಪಡಿಕಲ್ನ ಪಿಕ್ ಮಾಡಿದ್ದು. ಇವರು ಮಯಾಂಕ್ ಅಗರ್ವಾಲ್ ಕಡೆಗೆ ನೋಡ್ಲೇ ಇಲ್ಲ. ಯಾಕಂದ್ರೆ ಮಯಾಂಕ್ ಅಗರ್ವಾಲ್ ಕಡೆ ಯಾಕೆ ನೋಡಲಿಲ್ಲ ಅಂದ್ರೆ ಒಂದು ಏಜ್ ಕನ್ಸಿಡರೇಷನ್ ಮಾಡಿದ್ದಾರೆ.
ಹ್ಞೂ
ಅಂದ್ರೆ ಲಾಸ್ಟ್ ಟೂ ಇಯರ್ಸ್ ಇಂದ ಏನು ಅವರಂತ ರನ್ಸ್ಗಳು ಅವ್ರ ಬ್ಯಾಟಿಂದ ರನ್ಸ್ಗಳು ಬಂದಿಲ್ಲ, ಅದಕ್ಕೋಸ್ಕರನೇ ಅವ್ರನ್ನ ಬಿಟ್ಟಿದ್ದಾರೆ. ಬಟ್ ಇಲ್ಲಿಗೆ ಅನ್ಫಾರ್ಚುನೇಟ್ ರಿಪ್ಲೇಸ್ಮೆಂಟ್ ಅಂತ ಹೇಳ್ಬೋದು. ಬಟ್ ಖುಷಿ ಇದೆ ನಮ್ಮ ಬೆಂಗಳೂರು ಹುಡುಗಂಗೆ ಇನ್ನೊಂದು ಚಾನ್ಸ್ ಸಿಗ್ತಲ್ಲ ಅಂತ. ಬಟ್ ನನಗೆಲ್ಲೋ ಅವ್ರನ್ನ ಡೈರೆಕ್ಟ್ ಪ್ಲೇಯಿಂಗ್ ಲೆವೆನಲ್ಲಿ ಆಡಿಸ್ತಾರೆ ಅನ್ನೋದು ತುಂಬಾ ಡೌಟ್ ಇದೆ ನನ್ನ ಪ್ರಕಾರ. ಈ ಒಂದು ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ವಿ, ಸೊ ಪ್ಲೇಯಿಂಗ್ ಲೆವೆನ್ ಮಾಡಿದ್ವಿ, ಅದರಲ್ಲಿ ನಮ್ಗೆ ಇನ್ನೂ ಅಪ್ಡೇಟ್ಗಳು ಬಂದಿಲ್ಲ.
ಪ್ಲೇಯಿಂಗ್ ಲೆವೆನ್ ಮಾಡಿದ್ವಿ.
ಬಟ್ ಸ್ಟಿಲ್ ಇವತ್ತಿನ ಮ್ಯಾಚಸ್ ಅಲ್ಲಿ ನನಗನ್ನಿಸ್ತಾ ಇರೋದು ಸ್ವಸ್ತಿಕ್ ಚಿಕಾರ ಡೈರೆಕ್ಟ್ ಒಳಗಡೆ ಬರ್ತಾರೆ ಅಂತ ಅನ್ನಿಸ್ತದೆ. ಯಾಕಂತಂದ್ರೆ ನಮಗೆ ಸದ್ಯಕ್ಕೆ ಬೆಸ್ಟ್ ಆಪ್ಷನ್ ಇರೋದು ಒಬ್ಬ ಯಂಗ್ಸ್ಟರ್ನ ಪ್ಲೇಯಿಂಗ್. ಅಂದ್ರೆ ನಮಗೆ ಫ್ಯೂಚರ್ ಕಡೆ ನೋಡ್ಬೇಕಾಗುತ್ತಲ್ಲ ಗುರು, ಒಂದೇ ನಾವು ಯಾವಾಗಲೂ ಇದೊಂದೇ ಸೀಸನ್ ನೋಡಬಾರ್ದು, ಇನ್ನೂ ಎರಡು ಮೂರು ವರ್ಷ ಸೀಸನ್ ನೋಡ್ಬೇಕಾಗುತ್ತೆ. ಹೇಗೆ ದೇವದತ್ ಪಡಿಕಲ್ ಅವ್ರನ್ನ ನಾವು ಲೈಕ್ ಗ್ರೂಮ್ ಮಾಡಿದ್ವಿ, ಯಾವ ಯಾವ ರೀತಿ ಲೈಕ್ ರಜತ್ ಪಟಿದಾರ್ನ ಗ್ರೂಮ್ ಮಾಡಿದ್ವಿ, ಆ ಥರನೇ ಸ್ವಸ್ತಿಕ್ ಚಿಕಾರನ್ನು ಗ್ರೂಮ್ ಮಾಡಬೇಕು. ಸೊ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಇನ್ನೊಂದು ಅಪ್ಡೇಟ್ ಬರ್ತಾ ಇರೋದು ಒಂದು ರಜತ್ ಪಟಿದಾರ್ ಅವ್ರಿಗೂ ಕೂಡ ಇಂಜುರಿ ಆಗಿದೆ.
ಇಂಜುರಿ.
ಆ್ಯಂಡ್ ಕ್ಯಾಪ್ಟನ್ಶಿಪ್ನ ನಮ್ಮ ಕಿಂಗ್ ಕೊಹ್ಲಿ ಅವರು ವಹಿಸ್ಕೊಳ್ತಾರೆ ಅಂತ ಬರ್ತಾ ಇದೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಪೋಸ್ಟ್ the D K ಅವ್ರದ್ದು ಒಂದು ಪೋಸ್ಟ್ ಮಾಡಿಬಿಟ್ಟಿದ್ದಾರೆ, ಏನೇನೋ ಒಂದು ಸ್ವಲ್ಪ ಡಿಕೋಡ್ ಮಾಡಿ ಫಾರ್ಮುಲಾನ ಅಂತ ಹೇಳ್ಬಿಟ್ಟು.
ಹ್ಞೂ ಆ್ಯಕ್ಚುಲಿ ಇಲ್ಲ, ಕೊಹ್ಲಿ ಅವರು ಏನಾದರೂ ಇನ್ ಕೇಸ್ ಏನಾದ್ರು ಕ್ಯಾಪ್ಟನ್ ಆಗಿ ಈ ಒಂದು ಇನ್ನೇನು ಬ ಮೂರು ನಾಲ್ಕು ಮ್ಯಾಚಸ್ಸು ಲೀಡ್ ಮಾಡ್ತು ಅಂತಂದರೆ ಮೇ ಬಿ ಅವ್ರ ಸ್ಕಿಲ್ಲು ಇನ್ನೂ ಚೆನ್ನಾಗಿ ಇನ್ಕ್ಲೂ ಇನ್ಕ್ಲೂಡ್ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಇನ್ನೂ ಚೆನ್ನಾಗಿ ನಮ್ಮ ಗೇಮ್ ಆರ್ ಸಿ ಬಿ ತಂಡ ಮುಂಬರ್ಬೋದು ಅಂತ ಅನಿಸುತ್ತೆ. ನಿಮಗೆ ಅನಿಸುತ್ತೆ ಕಿಂಗ್ ಕೊಹ್ಲಿ ಅವ್ರು ಕ್ಯಾಪ್ಟನ್ ಆಗಬೇಕಾ ಬೇಡವಾ ಈ ಒಂದು ಮ್ಯಾಚ್ಗೆ? ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಒಂದಷ್ಟು ಇಂಜುರಿ ರಿಪ್ಲೇಸ್ಮೆಂಟ್ಗಳು ಕೂಡ ಆಗಿದೆ ಆಲ್ರೆಡಿ. ಅದೇ ಮಯಾಂಕ್ ಅಗರ್ವಾಲ್ ಬಂದಾಯಿತು, ದೇವದತ್ ಪಡಿಕಲ್ನ ರಿಪ್ಲೇಸ್ ಮಾಡಾಯಿತು. ಸೊ ಬಟ್ ಇವ್ರ ಬಗ್ಗೆನೂ ಒಂದು ಅಪ್ಡೇಟ್ ಕೊಡಿ ಅಂತ ಕೇಳ್ತಾ ಇದ್ರು ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ನಮ್ಮ ಜಾಸ್ the boss ಬಗ್ಗೆ. ಜಾಸ್ ಅವ್ರು ಆಕ್ಚುಲಿ ಫಿಟ್ ಆಗಿದ್ದಾರೆ ಗುರು. ಅವ್ರು ಏನಂದ್ರೆ ಸ್ವಲ್ಪ ಇಂಜುರಿಯಿಂದ, ಇಂಜುರಿ ಅಂದರೆ ಕನ್ಸರ್ನ್ ಏನಾಗುತ್ತೆ ಅಂತಂದ್ರೆ ಜಾಸ್ the boss ಅಲ್ಲಿ ಅವರು ಯಾವಾಗಲೂ ಕನ್ಸಿಸ್ಟೆನ್ಸಿಯಾಗಿ ಅವ್ರು ಜಾಸ್ತಿ ಬೌಲ್ ಮಾಡೋಕ್ಕಾಗಲ್ಲ.
ಎಸ್,
ಯಾಕಂದ್ರೆ ಅವ್ರ ಇರುವಂಥ ಹೈಟು, ಆ ಹೈಟಿಗೆ ಆ್ಯಕ್ಚುಲಿ ತುಂಬ ಪೇಯ್ನ್ ಬರುತ್ತೆ ಕೆಲವ್ರಿಗೆ. ಆರು ಅಡಿ ಗುರು, ಅವ್ರು ಹೆಚ್ಚು ಕಮ್ಮಿ ಆರು ಅಡಿ ಇರೋದವರು.
ಹೌದು.
ಸೊ ಆ ಒಂದು ಕನ್ಸರ್ನಿಂದ ಅವ್ರನ್ನ ಮೇ ಬಿ ಮ್ಯಾಚಲ್ಲಿ ಒಂದು ಸ್ವಲ್ಪ ನಿಗಿಲಾದಾಗ ಕುಣಿಸಿದ್ದಾರೆ, ಶೋಲ್ಡರ್ ನಿಗಿಲಾದಾಗ. ಹೋಪ್ that ಇವತ್ತಿನ ಮ್ಯಾಚಸಲ್ಲಿ ಮತ್ತೆ ರಿಪ್ಲೇಸ್ ಮಾಡ್ತಾರೆ. ಇಲ್ಲಾಂದ್ರೆ ಪರವಾಗಿಲ್ಲ, ಅವ್ರನ್ನ ಕುಣಿಸಿ ನಮಗೇನಂತ ಯಾಕಂದ್ರೆ ಆಲ್ರೆಡಿ ಆಲ್ರೆಡಿ ನಾವು seventy to eighty percent almost qualify ಆಗಿಬಿಟ್ಟಿದ್ದೀವಿ. But still ನನಗೆ ಯಾಕೋ ಅವ್ರನ್ನ ಕ್ವಾಲಿಫೈಯರ್ಗೆ ಇಟ್ಕೊಳ್ಳೋದೇ ತುಂಬ ಒಳ್ಳೇದಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಲುಂಗಿ ನಿಂಗಿಡಿ ಅವರು ಇಲ್ಲ ನವೀನ ತುಷಾರ ಅವ್ರಿಗೆ ಒಂದು ಹೊಸ ಚಾನ್ಸ್ನ ಸಿಗಬೇಕು. ಯಾಕಂದ್ರೆ ಹೊಸ ಬೌಲರ್ನ ಟ್ರೈ ಮಾಡೋಣ, ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ, ಪರವಾಗಿಲ್ಲ. ಯಾಕಂದ್ರೆ ಎಲ್ ಎಸ್ ಜಿ ನನ್ನ ಪ್ರಕಾರ ಏನಂತ ತಂಡವಾಗಿ ಕಾಣಿಸ್ಕೊಂತಲ್ಲ. ಆ್ಯಂಡ್ ಮೋರ್ ಓವರ್ ನಾವು ಆಡ್ತಾ ಇರೋದು ಬಂದ್ಬಿಟ್ಟು ಲಕ್ನೋ ಪಿಚ್ಚಲ್ಲಿ, ಲಕ್ನೋ ಪಿಚ್ಚು ತುಂಬ ಸ್ಲೋ ಆಗಿರುತ್ತೆ ಆ್ಯಂಡ್ ಮೋರ್ ಏಕನಾ ಸ್ಟೇಡಿಯಮಲ್ಲಿ ಆ್ಯಂಡ್ ದೊಡ್ಡ ಗ್ರೌಂಡ್ ಆಗಿರೋದ್ರಿಂದ ನಮಗೆ ಬೇಗ ವಿಕೆಟ್ ಸಿಗ್ಬೋದು.
ಹ್ಞೂ ಏಕನಾ ಸ್ಟೇಡಿಯಮಲ್ಲಿ.
ಆ್ಯಂಡ್ ಎಸ್ಪೆಷಲಿ ಭುವನೇಶ್ವರ್ ಕುಮಾರ್ಗೆ ಆ್ಯಂಡ್ ಸುಯೇಶ್ ಶರ್ಮಾ ಮೇಲೆ ನಾವು ಒಂದು ಕಣ್ಣಿಡ್ಬೇಕಾಗುತ್ತೆ. ಸುಯೇಶ್ ಶರ್ಮಾ ನನಗೆ ಯಾಕೋ ಒಂದಷ್ಟು ವಿಕೆಟ್ಸ್ಗಳನ್ನ ಕಬಳಿಸ್ಕೊಳ್ತಾರೆ ಅಂತ ಅನಿಸುತ್ತೆ. ಯಾಕಂದ್ರೆ ಸ್ಪಿನ್ನಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಗೂಗ್ಲಿಗಳು ಹಾಕೋದು ಏನಾರ ಮಾಡ್ತು ಅಂತಂದ್ರೆ ಕೈಗೆ ಕ್ಯಾಚ್ ಹೋಗುವಂಥ ಸಂಭವ ಜಾಸ್ತಿ ಇರುತ್ತೆ.
ಹ್ಞೂ ಸೊ ಗೈಸ್, ಇನ್ನು ಏಕನಾ ಸ್ಟೇಡಿಯಮಲ್ಲಿ ಟೋಟಲ್ ಮ್ಯಾಚ್ ಆಗಿರೋದು ಹತ್ತೊಂಬತ್ತು ಮ್ಯಾಚ್ ಆಗಿದೆ. ಅದರಲ್ಲಿ ಬ್ಯಾಟಿಂಗ್ ಫಸ್ಟ್ ವಿನ್ ಆಗಿರೋದು ಬಂದು ಎಂಟು ಮ್ಯಾಚು ಆ್ಯಂಡ್ ಈ ಕಡೆ ಬ್ಯಾಟಿಂಗ್ ಸೆಕೆಂಡ್ ವಿನ್ ಆಗಿರೋದು ಹತ್ತು ಮ್ಯಾಚ್ ವಿನ್ ಆಗಿದೆ ಇಲ್ಲಿ.
ಹೇಳೋಗಿದ್ರೆ ಎಕ್ನಾ ಲಕ್ನೋ ಬಂದ್ಬಿಟ್ಟು ಸ್ವಲ್ಪ black soil pitch and red soil ಎರಡು ಮಿಕ್ಸ್ ಆಗಿರುತ್ತೆ.
ಹೌದು.
ಸೊ ಅದರಿಂದನೇ ಕೆಲವೊಂದ್ಸತಿ ಇನ್ನೊಂದು ಪಿಚ್ ಏನಾದ್ರು ಯೂಸ್ ಮಾಡ್ತು ಅಂತಂದ್ರೆ ಬ್ಯಾಟಿಂಗ್ ಪಿಚ್ ಇರುತ್ತೆ. ಬಟ್ ಸ್ಟಿಲ್ ನನಗೆ ಅನ್ಸಿರೋ ಪ್ರಕಾರ ಎಲ್ ಎಸ್ ಜಿ ಅವರು ಬ್ಯಾಟಿಂಗ್ ಹೋಗೋ ಡೌಟ್ ಇದೆ, ಬೌಲಿಂಗ್ಗೆ ಹೋಗ್ತಾರೆ. ಯಾಕಂದ್ರೆ ಅದು ಒಳ್ಳೊಳ್ಳೆ ಬೌಲಿಂಗಲ್ಲಿ ಲೈನಪ್ ಇರೋದ್ರಿಂದ ಸ್ವಲ್ಪ ಸ್ಪಿನ್ನರ್ಗೆ ಹೆಲ್ಪ್ ಆಗೋ ಥರ ಹೋಗ್ತಾರೆ.
ಹ್ಞೂ
ಯಾಕಂದ್ರೆ ಅವ್ರ ಕಡೆ ಇಬ್ಬರು ಕ್ವಾಲಿಟಿ ಸ್ಪಿನ್ನರ್ಗಳಿರೋದು, ಒಂದು ದಿಗ್ವಿಶ್ ರಾಥಿ ಅವರು, ಇನ್ನೊಂದು ಕಡೆ ರವಿ ಬಿಷ್ಣೋಯ್ ಅವರು. ನಮ್ಮ ಕಡೆನೂ ಅದು ಸಖತ್ತಾಗಿದ್ದಾರೆ ಗುರು, ಕೃಣಾಲ್ ಪಾಂಡ್ಯ ಮತ್ತು ಇನ್ನೊಬ್ರು ಯಾರಪ್ಪ ಅಂದ್ರೆ ನಮ್ಮ ಸುಯಶ್ ಶರ್ಮಾ. ಕೃಣಾಲ್ ಪಾಂಡ್ಯ ಎಕ್ಸ್ ಟೀಮ್ ಮೇಲೆ ಆಡ್ತಾ ಇರೋದು, ಲಕ್ನೋದಲ್ಲಿ ಇದ್ರು ನೆನಪಿರ್ಲಿ ಗೈಸ್, ಅವರೇ ವೈಸ್ ಕ್ಯಾಪ್ಟನ್ ಅಂತ ಹೇಳ್ತಾರೆ ಆಕ್ಚುಲಿ ಲಕ್ನೋ ಟೀಮ್ಗೆ.
ಹ್ಞೂ
ಸ್ಟಿಲ್ ಲಕ್ನೋ ಇವಾಗ ಕೃಣಾಲ್ ಪಾಂಡ್ಯ ಅವ್ರ ಮೇಲೆ ನಾವು ಒಂದು ಸ್ವಲ್ಪ ಕಣ್ಣಿಡಬೇಕಾಗತ್ತೆ. ಯಾಕಂದ್ರೆ ಅವರು ಆಚೆ ಇಡೋಕ್ಕಾಗಲ್ಲ ಗೇಮಿಂದ. ನನಗೆ ಯಾಕೋ ಇವ್ರು ತುಂಬ ಕ್ರೂಷಿಯಲ್ ಆಗ್ತಾರೆ ಅಂತ ಅನಿಸ್ತದೆ ಕೃಣಾಲ್ ಪಾಂಡ್ಯ ಅವರು ಕೂಡ. ಯಾಕಂದ್ರೆ ಅವರ ಗ್ರೌಂಡು ನಾಲ್ಕು ವರ್ಷದಿಂದ ಅಲ್ಲೇ ಆಡಿರೋದ್ರಿಂದ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಯಾವ ರೀತಿ ಗ್ರೌಂಡ್ಗಳಿದೆ ಆ್ಯಂಡ್ ಎಲ್ಲಿ ಹಾಕಿದ್ರೆ ಬೌಲು ಎಲ್ಲಿ ಕ್ಯಾಚ್ ಹೋಗುತ್ತೆ, ಎಲ್ಲಿ ಹೊಡಿಬೇಕು ಅಂತ. ಅವ್ರಿಗೂ ಬ್ಯಾಟಿಂಗಲ್ಲೂ ಕೂಡ ರನ್ಸ್ ಮಾಡಿದ್ರು ಆಲ್ರೆಡಿ, ಫಿಫ್ಟೀಸ್ ತುಂಬ ಸತಿ ಸ್ಕೋರ್ ಮಾಡಿದ್ರು ಆ ಪಿಚ್ಚಲ್ಲಿ.
ಹ್ಞೂ
ಸೊ ಹೋಪ್ that like ನನ್ನ ನನ್ನ ಪ್ರಕಾರ ಕೃಣಾಲ್ ಪಾಂಡ್ಯ ಅವರು ಒಂದು ಎಕ್ಸ್ ಫ್ಯಾಕ್ಟರ್ ಆಗ್ತಾರೆ, ಸುಯೇಶ್ ಶರ್ಮಾ ಅವರು ವಿಕೆಟ್ ಟೇಕರ್ ಆಗ್ತಾರೆ ಆ್ಯಂಡ್ ಭುವನೇಶ್ವರ್ ಕುಮಾರ್ನ ನಾವು ಒಂದು ಲೈನಲ್ಲಿ ಇಟ್ಕೊಳ್ಬೇಕಾಗತ್ತೆ.
ಎಸ್, ಇನ್ನು ಇಲ್ಲಿ ಆವ್ರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಬಂದ್ಬಿಟ್ಟು one sixty eight and second inning score ಬಂದ್ಬಿಟ್ಟು ಒನ್ ಫಿಫ್ಟಿ ನೈನ್ ಇಲ್ಲಿ.
ಸೊ ಅದೇ ಫಸ್ಟ್ ಇನ್ನಿಂಗ್ಸ್ ಯಾರು ಫಸ್ಟ್ ಬ್ಯಾಟಿಂಗ್ ಯಾರು ಆಡ್ತಾರೋ ಅವ್ರು ಸ್ವಲ್ಪ ರನ್ ಸ್ಕೋರ್ ಮಾಡಿದ್ರೆ ಚೇಸ್ ಮಾಡಬೇಕಾದ್ರೆ ಸ್ವಲ್ಪ ಸ್ಲೋ ಆಗುತ್ತೆ ಬಾಲು.
ಹ್ಞೂ
ಆ್ಯಂಡ್ ನೀವು ಹೇಳಿರೋ ಹಾಗೆ ವಿಕೆಟ್ಗಳು ಬೇಗ ಬಿತ್ತು ಅಂತಂದರೆ ಆರಾಮ್ಸೆ ಡಿಫೆಂಡ್ ಮಾಡ್ಕೊಳ್ಬೋದು. ಇದು ಒಂಥರ ಡಿಫೆಂಡಿಂಗ್ ಗ್ರೌಂಡ್ ಗುರು. ನೀವು ಚಿನ್ನಸ್ವಾಮಿ ಪಿಚ್ ಥರ ಇಲ್ಲ ಮುಂಬೈ ವಾಂಖೆಡೆ ಪಿಚ್ ಥರ ಅಲ್ಲ ಇದು ಚೇಸ್ ಮಾಡ್ಬಿಡ್ತಾರೆ ಅನ್ನೋಕ್ಕೆ.
ಹೌದು.
ಈಸಿಯಾಗಂತೂ ಚೇಸ್ ಆಗಲ್ಲ, ಒಂದು ಅದ್ಭುತವಾದ ಬ್ಯಾಟಿಂಗ್ ಆಡಬೇಕಾಗತ್ತೆ. ಇವಾಗ ಆರಾಮ್ಸೆ ಡಿಫೆಂಡ್ ಮಾಡ್ಕೊಳ್ಬೋದು. ಯಾಕಪ್ಪ ಅಂತಂದರೆ ಒಂದಷ್ಟು ದೊಡ್ಡ ಗ್ರೌಂಡ್ ಆಗಿರೋದ್ರಿಂದ ಸ್ಪಿನ್ನಿಂಗ್ ಚೆನ್ನಾಗಾಯಿತು ಅಂತಂದರೆ ಫಾಸ್ಟ್ ಬೌಲಿಂಗು ಹೆಲ್ಪ್ ಸಿಗುತ್ತೆ. ಸೊ ಎರಡು ಕಡೆಯಿಂದನೂ ಹೆಲ್ಪ್ ಸಿಗೋದ್ರಿಂದ ನಿಮಗೆ ಆರಾಮ್ಸೆ ಡಿಫೆಂಡ್ ಮಾಡ್ಕೊಳ್ಬೋದು ಅಂತ ಅನಿಸ್ತಾ ಇದೆ.
ಎಸ್, ಇನ್ನು ಬನ್ನಿ ಇವಾಗ ಇವತ್ತಿನ ಮ್ಯಾಚಲ್ಲಿ ಯಾರು ಜಾಸ್ತಿ ರನ್ ಹೊಡಿತಾರೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ಇರಲಿ. ಆ್ಯಂಡ್ ಇವತ್ತಿನ ಮ್ಯಾಚಲ್ಲಿ ಆರ್ ಸಿ ಬಿ ತಂಡದಲ್ಲಿ ಹೈಯೆಸ್ಟ್ ರನ್ ಯಾರು ಹೊಡಿತಾರೆ ಅಂತಂದರೆ ರಜತ್ ಪಾಟೀದಾರ್ ಅವರು ಹೊಡಿತಾರೆ ಇವತ್ತಿನ ಮ್ಯಾಚಲ್ಲಿ.
ರಜತ್ ಪಾಟೀದಾರ್ ಮೇಲೆ ನಾವು ಸ್ವಲ್ಪ ನಂಬಿಕೆ ಇಟ್ಕೊಳ್ಬೋದು, ಯಾಕಂದ್ರೆ ಸ್ಪಿನ್ನಿಂಗ್ ಚೆನ್ನಾಗಿ ಆಡ್ತಾರೆ. ಆ್ಯಂಡ್ ಮೋರ್ ಓವರ್ ಅವರಿಗೆ ಲಕ್ನೋ ಮೇಲೆ ಒಂದು ಸ್ವಲ್ಪ ಲವ್ ಇದೆ, ಯಾಕಂದ್ರೆ ಲಕ್ನೋ ಮೇಲೆ ಆಲ್ರೆಡಿ ಒಂದು ಸೆಂಚುರಿನೇ ಮಾಡಿದ್ದಾರೆ ಕ್ವಾಲಿಫೈಯರಲ್ಲಿ.
ಎಸ್
ಸೊ ಇವತ್ತಿನ ಮ್ಯಾಚಲ್ಲೂ ಕೂಡ ಒಂದು ಲಕ್ನೋ ಅಂತ ಬಂದಾಗ ಅವರೇ ಹೊಡಿತಾರೆ ಅಂತ ಅನ್ನಿಸ್ತಾ ಇದೆ.
ಎಸ್ ಇನ್ನು ಇವತ್ತಿನ ಮ್ಯಾಚಲ್ಲಿ ಹೈಯೆಸ್ಟ್ ವಿಕೆಟು ನಮ್ಮ ಆರ್ ಸಿ ಬಿ ಪರ ಯಾರು ತೊಗೊತಾರೆ ಅಂತಂದರೆ ಸೊ ಕೃಣಾಲ್ ಪಾಂಡ್ಯ ತೊಗೊತಾರೆ ಅಂತ ಅನ್ಕೊಂಡಿದ್ದೀವಿ ಇವತ್ತು ಮ್ಯಾಚಲ್ಲಿ highest wicket.
Exactly. So Krunal Pandya or Suyash Sharma, but Krunal Pandya ಅವ್ರು ಎಕ್ಸ್ಪೆಕ್ಟ್ ಆಗ್ತಾರೆ, ಆಲ್ರೆಡಿ ಹೇಳಿದ್ದೀನಿ, ಬ್ಯಾಟಿಂಗಲ್ಲಿ ಆಗಿರ್ಬೋದು ಇಲ್ಲ ಬೌಲಿಂಗಲ್ಲಿ ಆಗಿರ್ಬೋದು.
Yes
ಸೊ ಯಾಕಂದರೆ ಅವರ ಹಳೆ ತಂಡದ ಮೇಲೆ ಆಡ್ತಾ ಇರೋದ್ರಿಂದ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಯಾವ ರೀತಿ ಅವರು ಲೈಕ್ ಬೌಲಿಂಗ್ ಕಂಡೀಷನ್ ಮಾಡಬೇಕು ಆ್ಯಂಡ್ ಬ್ಯಾಟಿಂಗ್ ಯಾವ ರೀತಿ ಆಡಬೇಕು ಅನ್ನೋದು ಕೂಡ ಐಡಿಯಾಗಳು ಕೊಡ್ತಾರೆ ಆ ಎಲ್ಲ ಟೀಮ್ ಮೆಂಬರ್ಸ್ಗೂ ಕೂಡ.
ಎಸ್ ನಿಮ್ಮ ಪ್ರಕಾರ ಗೈಸ್ ಯಾರು ಹೈಯೆಸ್ಟ್ ರನ್ ಹೊಡಿತಾರೆ, ಯಾರು ವಿಕೆಟ್ ಜಾಸ್ತಿ ತೊಗೊತಾರೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ಇನ್ನು ಆರ್ ಸಿ ಬಿ ಕಡೆದು. ಆ್ಯಂಡ್ ಇವಾಗ ಬನ್ನಿ ಎಲ್ ಎಸ್ ಜಿ ಕಡೆ ಯಾರು ಜಾಸ್ತಿ ರನ್ ಹೊಡಿತಾರೆ ಅಂತ ನೋಡ್ಕೊಬರೋಣ.
ಎಲ್ ಎಸ್ ಜಿ ಪರವಾಗಿ ಇವತ್ತು ನಿಕೋಲಸ್ ಪುರಾನ್ ಕಡೆಯಿಂದ ರನ್ ಸ್ಕೋರ್ ಬರುತ್ತೆ. ಯಾಕೆ ಅಂತಂದ್ರೆ ಅವರು ಎರಡು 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 ಸತಿನೂ ಇಂದ ರನ್ಸ್ ಬಂದಿಲ್ಲ ಅವ್ರಿಗೆ ಆಕ್ಚುಲಿ.
ಎಸ್
ಸೊ ಎರಡು ಮ್ಯಾಚಿಂದನೂ. ಸೊ ಇವತ್ತು ನಿಕೋಲಸ್ ಪುರಾನ್ ರನ್ ಸ್ಕೋರ್ ಮಾಡ್ತಾರೆ. ರಿಷಬ್ ಪಂತ್ ಮೇಲೆ ಯಾವುದೇ ಕಾರಣಕ್ಕೂ ನಂಬಿಕೆ ಇಟ್ಕೊಳಕ್ ಹೋಗ್ಬೇಡಿ. ಅವ್ರು ಇನ್ನೂ ಲಾಸ್ಟ್ ಮ್ಯಾಚೇ ಅವ್ರು ರನ್ ಸ್ಕೋರ್ ಮಾಡೋದು, ಅದನ್ನ ಬಿಟ್ಟರೆ ಅವ್ರು ಇವತ್ತಿನ ಮ್ಯಾಚ್ ರನ್ ಸ್ಕೋರ್ ಮಾಡಲ್ಲ. ಆ್ಯಂಡ್ ಹೈಯೆಸ್ಟ್ ವಿಕೆಟ್ ಟೇಕರ್ ಯಾರು ತಗೊಂತಾರಪ್ಪ ಅಂತಂದ್ರೆ
ಸೊ ಹೈಯೆಸ್ಟ್ ವಿಕೆಟ್ ಬಂದ್ಬಿಟ್ಟು ಇವತ್ತಿನ ಮ್ಯಾಚಲ್ಲಿ ಎಲ್ ಎಸ್ ಜಿ ಕಡೆ ಮಯಾಂಕ್ ಯಾದವ್ ಅವರು ತೊಗೊತಾರೆ ಅಂತ ಅನ್ಕೊಂಡಿದ್ದೀವಿ.
ಎಸ್, ಸೊ ನಮ್ಮ ವೇಗಿ ಒನ್ ಫಿಫ್ಟಿ ಪ್ಲೇ ಕ್ಲಿಕ್ ಮಾಡುವಂಥ ಮಯಾಂಕ್ ಯಾದವ್ ಅವರು ಹೈಯೆಸ್ಟ್ ವಿಕೆಟರ್ ಆಗ್ತಾರೆ. ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ಇವತ್ತಿನ ಮ್ಯಾಚಲ್ಲಿ ಯಾರು ಎಕ್ಸ್ಪೆಕ್ಟರ್ ಆಗ್ಬೋದು? ನಾವು ಹೇಳಿರೋ ಹಾಗೆ ಕೃಣಾಲ್ ಪಾಂಡ್ಯ ಆಗ್ತಾರಾ, ಇಲ್ಲ ಅಂತಂದ್ರೆ ಬೇರೆ ಯಾರಾದರೂ ಎಕ್ಸ್ಪೆಕ್ಟ್ ಆಗ್ತಾರಾ? ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್ ನಿಮ್ಗೆ ಅನಿಸುತ್ತೆ ಇವತ್ತಿನ ಮ್ಯಾಚ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್ ನಮ್ಮ ಒಂದು L S G versus R C ಬಿಯ preview. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.